Koppal ಜಿಲ್ಲೆಯ ಯಲಬುರ್ಗಾ ತಾಲೂಕು ಕುಡಗುಂಟಿ ಗ್ರಾಮದಲ್ಲಿ ಸಾಮಾಜಿಕ ಹೊಣೆಗಾರಿಕೆಯಲ್ಲಿ ಯುವಜನರ ಪಾತ್ರದ ಕುರಿತು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಸಂವಿಧಾನ ಸಮಿತಿ ವಿಸ್ತಾರ ಸಂಸ್ಥೆ ವತಿಯಿಂದ ಗಿಡಕ್ಕೆ ನೀರುಣಿಸುವ ಮೂಲಕ ಉದ್ಘಾಟನೆಯನ್ನ ಮಾಡಲಾಯಿತು ಈ ಒಂದು ಕಾರ್ಯಕ್ರಮವನ್ನ. ಇನ್ನು ಜಿಲ್ಲಾಧ್ಯಕ್ಷ ವಿಸ್ತಾರ ಸಂಸ್ಥೆಯ ಪ್ರತಿ ಹಳ್ಳಿ ಹಳ್ಳಿಯಲ್ಲಿಯೂ ಕೂಡ ಜಾಗೃತಿ ನಡೆಸುತ್ತಲೇ ಬಂದಿದೆ. ಅಂತಾರಾಷ್ಟ್ರೀಯ ಆರ್ಥಿಕ ಮತ್ತು ಸಾಮಾಜಿಕ ಸಂಸ್ಥೆಗಳನ್ನ ಚರ್ಚಿಸಲು ಕೇಂದ್ರ ವೇದಿಕೆಯಾಗಿರುವಂತಹ ಕಾರ್ಯನಿರ್ವಹಿಸ್ತಾ ಇದೆ. ಭಾರತೀಯ ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನ ಸಾರ್ವಜನಿಕ ಸೇವೆಯ ಮೂಲಕ ಅಭಿವೃದ್ಧಿಗೊಳಿಸಲು ಸ್ವಯಂ ಪ್ರೇರಿತವಾಗಿರುವಂತಹ ವಿದ್ಯಾರ್ಥಿಗಳಿಗೆ ಲೋಕ ಸೇವೆಯ ಮೂಲಕ ರಾಷ್ಟ್ರ ನಿರ್ಮಾಣದ ಕಾರ್ಯಕ್ರಮದಲ್ಲಿ ಒಳಗೊಂಡಂತಹ ಅನುಭವ ನೀಡುವುದು ಹಾಗೂ ಇದರೊಂದಿಗೆ ರಾಷ್ಟ್ರ ಪ್ರೇಮ ಮತ್ತು ಸೇವಾ ಭಾವನೆಯನ್ನ ಬೆಳೆಸುವುದು ಇದರ ಮೂಲಕ ಉದ್ದೇಶವಾಗಿದೆ. ಇನ್ನು karnataka ದಲ್ಲಿ ಅತಿ ಹೆಚ್ಚು ಬಾಲ ಕಾರ್ಮಿಕ ಪದ್ಧತಿ ಮತ್ತು ಬಾಲ್ಯ ವಿವಾಹ, ಬಾಲ್ಯ ಗರ್ಭಿಣಿತನವು ಅತಿ ಹೆಚ್ಚಾಗ್ತಾ ಇದ್ದು ಇದಕ್ಕೆ ಕಡಿವಾಣ ಹಾಕಲೇಬೇಕು ಎಂದು ತಾಲೂಕು ಸಂಯೋಜನಾಕಾರರಾಗಿರುವಂತಹ ಬಸವರಾಜ್ ಬಳಿಗೇರಿ ಅವರು ತಿಳಿಸಿದರು.
ಇನ್ ಮುಂದೆ ನಾವು ನೀವು ಎಲ್ಲರೂ ಸೇರಿ ಒಂದು ಅವರಿಗೆ ಪ್ರತಿ ತರಬೇತಿಗಳನ್ನು ನೀಡ್ತಾ ಒಂದು ಒಳ್ಳೆ ಸಮಾಜವನ್ನು ನಿರ್ಮಾಣ ಮಾಡೋಕೆ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನೆರಡು ಎಲ್ಲ ಪ್ರತಿ ಮಹಿಳೆಯರ ಮೇಲೆ ಅವರು ಒಂದು ಗೌರವ ಇಟ್ಕೋಬೇಕು. ಅಂದ್ರ ಅವ್ರು ಮಾಡ್ತಕ್ಕಂಥ ಕೆಲಸಗಳನ್ನ ಅವರು ಗೌರವದಿಂದ ಕಾಣ್ಬೇಕು ಎಲ್ಲ. ಮತ್ತ ಪ್ರತಿ ಕೆಲಸದಲ್ಲಿಯೂ ಕೂಡ ಅವರಿಗೆ ಬೆಂಬಲವಾಗಿರ್ಬೇಕು. ಯಾವುದೇ ಜಾತಿ ಭೇದ, ಲಿಂಗ ತಾರತಮ್ಯ ಇವು ನಾವು ಕೂಡ ಮಾಡಬಾರ್ದು. ಮತ್ತೇನಂತಂದ್ರ ನಾವು ಆ ಜಗತ್ತಿನಲ್ಲಿ ಅತ್ಯಂತ ಪ್ರಜಾಪ್ರಭುತ್ವ ದೇಶ ಅಂತಂದು ಹೆಮ್ಮೆಯಿಂದ ಹೇಳ್ಕೊಂತೀವಿ. ಬರೀ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಸಾಲದು, ಅದನ್ನ ಅದರಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಮಾನತೆ, ನ್ಯಾಯ, ಭ್ರಾತೃತ್ವ ಮತ್ತು ಪ್ರಜಾಪ್ರಭುತ್ವ ಈ ಎಲ್ಲಾ ಮೌಲ್ಯಗಳನ್ನು ಕೂಡ ನಾವು ಪ್ರತಿಯೊಬ್ಬರು ಪ್ರತಿ ಮನೆ ಮನೆಯಲ್ಲಿಯೂ ಕೂಡ ಅವನ್ನ ಅಳವಡಿಸ್ಕೊಂಡಾಗ ಆ ಸಂವಿಧಾನಕ್ಕೆ ಒಂದು ಮೌಲ್ಯ ಬರ್ತೈತಿ ಮತ್ತೆ ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗುತ್ತಾ. ಅಂತಹ ಒಂದು ಹೊಣೆಗಾರಿಕೆ ಪ್ರತಿಯೊಬ್ಬರು ಯುವಕರಾದವರು ಮೈಗೂಡಿಸ್ಕೋಬೇಕು ಮತ್ತ ಪ್ರತಿಯೊಂದು ಮೌಲ್ಯಗಳನ್ನು ನಾವು ಅವನ್ನ ಕಾರ್ಯರೂಪಕ್ಕ ತರಬೇಕು. ಅಂದಾಗ ಮಾತ್ರ ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗುತ್ತಾ. ಈ ಕುಡುಗುಂಟಿ ಗ್ರಾಮದಲ್ಲಿ ತುಂಬಾ ಬೆಂಬಲವಾಗಿ ಎಲ್ಲರೂ ಸಪೋರ್ಟ್ ಮಾಡಿದಾರ. ಆ, ಅದೇ ರೀತಿಯಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಇದೇ ರೀತಿ ಬೆಂಬಲ ಸಿಕ್ಕಿದೆ. ಇನ್ ಮುಂದೆ ನಾವು ನೀವು ಎಲ್ಲರೂ ಸೇರಿ ಆ, ಒಂದು ಅವರಿಗೆ ಪ್ರತಿ ತರಬೇತಿಗಳನ್ನು ನೀಡ್ತಾ ಆ, ಒಂದು ಒಳ್ಳೆ ಸಮಾಜವನ್ನು ನಿರ್ಮಾಣ ಮಾಡೋಕೆ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನ
ಆಗ್ಬೇಕಂದ್ರೆ ಪ್ರತಿ ಗ್ರಾಮಗಳಲ್ಲೂ ಕೂಡ ಆರೋಗ್ಯವಂತ ಸದೃಢ ಯುವಕರನ್ನ ನಿರ್ಮಾಣ ಮಾಡ್ಬೇಕಂತ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ನಾವು ಯುವ ಜನರೊಟ್ಟಿಗೆ ಕೆಲಸ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ಯುವ ಜನರಿಗೋಸ್ಕರ ಲೈಫ್ ಸ್ಕಿಲ್ ಲೈಫ್ ಸ್ಕಿಲ್ ತರಬೇತಿಗಳನ್ನ ಮತ್ತು ನಾಯಕತ್ವದ ಗುಣಗಳನ್ನ ಅವರು ಅಳವಡಿಸಿಕೊಳ್ಳುವಂತ ತರಬೇತಿಗಳನ್ನ, ಉದ್ಯೋಗಗಳ ಎಲ್ಲೆಲ್ಲಿ ಅವರಿಗೆ ಅರಸಿ ಬರ್ತಾ ಇರ್ತಾವೋ ಯುವ ಯುವಕರಿಗೆ ಅದರ ಮಾಹಿತಿ.
ಈ ಭಾಗದಲ್ಲಿ ಇದೇ ಗ್ರಾಮದಲ್ಲಿ ಅದನ್ನು ಘೋಷಣೆ ಮಾಡಿರುವಂಥದ್ದು. ಈ ಗ್ರಾಮಕ್ಕೆ ನಾವು ವಿಶೇಷವಾಗಿ ಚಪ್ಪಾಳೆ ಹಾಕಲೇಬೇಕು.
ಯಾಕಂದ್ರೆ ಅಂತ ಒಂದು ಪರಿಸರ ಸ್ನೇಹಿ ವಾತಾವರಣವನ್ನ ನಿರ್ಮಾಣ ಮಾಡುವಂತ ಗ್ರಾಮಗಳಲ್ಲಿ ಕುಡುಗುಂಟಿ ಗ್ರಾಮನೂ ಕೂಡ ಒಂದು. ಇಲ್ಲ, ಇಲ್ಲಿನ ಜನ ಬಹಳ ಪ್ರಜ್ಞಾವಂತರಿದ್ದಾರೆ, ಯುವಜನರು ಕೂಡ ಪ್ರಜ್ಞಾವಂತರಿದ್ದಾರೆ. ತಮ್ಮ ಒಂದು ಹಳ್ಳಿಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ, ತಾವು ಕೂಡ ಅಭಿವೃದ್ಧಿ ಆಗಲಿಕ್ಕೆ ತಮ್ಮ ಬೆಳವಣಿಗೆಯನ್ನ ಮಾಡಿಕೊಳ್ಳಿ ಅಂತ ಹೇಳಿ ನನಗೆ ಇಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ.